Hi friends, welcome back to Maitri's Cooking and Creations. ನಾನು ಇವತ್ತು ನಿಮ್ಗೊಂದು ಈಸಿ ಆದಂಥ ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ತುಂಬ ಸುಲಭವಾಗಿ ಕೂಡ ಮಾಡ್ಬೋದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾಕೆಂದರೆ ನಾನು ಶಾಲು ಫ್ರೈ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಾನು ನನ್ನ ಚಾನಲ್ನಲ್ಲಿ ಒಳ್ಳೊಳ್ಳೆ ರೆಸಿಪೀಸನ್ನು ಹಾಕ್ತಾ ಇರ್ತೀನಿ, ಸ್ನ್ಯಾಕ್ಸ್ ಹಾಕ್ತೀನಿ, ಅಡುಗೆ ರೆಸಿಪಿ ಹಾಕ್ತೀನಿ, ಈ ಥರ ಎಲ್ಲ ಹಾಕ್ತಾ ಇರ್ತೀನಿ. ನೀವು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ನಿಮಗೆ ನಾನು ರೆಸಿಪಿ ಹಾಕಿದಾಗ ನನ್ನ ರೆಸಿಪಿಗಳೆಲ್ಲ ಸಿಗುತ್ತೆ, ನೀವು ಕೂಡ ನೋಡಿಕೊಂಡು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಇವತ್ತು ಬ್ರೋಕ್ಲಿ ಇದೆ. ಬ್ರೋಕ್ಲಿಯನ್ನು ನಾನು ಒಂದ್ಸಲ ಉಪ್ಪು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡೆಲ್ಲ ಇಟ್ಕೊಂಡಿದ್ದೀನಿ, ಮತ್ತೆ ನೀರು ಹಾಕಿ ಇಟ್ಕೊಂಡಿದ್ದೀನಿ. ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಫಸ್ಟು ಬೇಯಿಸ್ಕೊಂಡು ಇದರಿಂದ ನಾನು ಕಟ್ಲೆಟ್ ಮಾಡ್ತೀನಿ. ಯಾವ ಥರ ಕಟ್ಲೆಟ್ ಮಾಡ್ತೀನಿ ಬ್ರೋಕ್ಲಿಯಿಂದ ಅಂತ ನೀವು ನೋಡ್ಬೋದು. ಯಾಕೆಂದರೆ ಇದನ್ನು ಮಕ್ಕಳು ಸಾಮಾನ್ಯವಾಗಿ ತಿನ್ನಲ್ಲ, ಯಾಕೆಂದರೆ ಇದರಲ್ಲಿ ಬೇರೆ ಯಾವುದೇ ಥರ ವಾಸನೆ ಇರಲ್ಲ, ಫ್ಲೇವರ್ ಇರಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ಇದು ಇಷ್ಟ ಆಗಲ್ಲ. ನಾವು ಈ ಥರ ಕಟ್ಲೆಟ್ ಎಲ್ಲ ಮಾಡಿಕೊಟ್ರೆ ಮಕ್ಕಳು ಸುಲಭವಾಗಿ ಕೂಡ ತಿಂತಾರೆ. ಬನ್ನಿ, ಇವಾಗ ನಾನು ಕಟ್ಲೆಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೀವು ನೋಡಬಹುದು. ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ಕೂಡ ಆಗುತ್ತೆ. ನಮ್ಮ ಮನೆಯಲ್ಲಿ ಜಾಸ್ತಿ ಬೇಯಿಸಬೇಕಾಗತ್ತೆ ಇದನ್ನು, ಅದಕ್ಕೋಸ್ಕರ ನಾನು ಜಾಸ್ತಿ ಬೇಯಿಸಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಕೂಡ ಬೇಯಿಸ್ಕೊಳ್ಬೋದು. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬ್ರೋಕೊಲಿ. ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಿರುತ್ತೆ, ಇಲ್ಲ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಇದು ಇವಾಗ ಎಲ್ಲ ಕಡೆಯೂ ಸಿಗೋದ್ರಿಂದ ನಾವು ಸುಲಭವಾಗಿ ಇದನ್ನು ತೊಗೊಂಡು ಬಂದು ಇದರಿಂದ ನಾವು ರೆಸಿಪಿಗಳನ್ನು ಮಾಡ್ಬೋದು. ವಿಟಮಿನ್ ಸಿ ಹೇರಳವಾಗಿರುತ್ತೆ ಬ್ರೋಕೊಲಿನಲ್ಲಿ, ಹಾಗೆ ಇದರಲ್ಲಿ ಜಾಸ್ತಿ ಫೈಬರ್ ಕೂಡ ಇರುತ್ತೆ. ನಮ್ಮ ಲಿವರ್ ಫಂಕ್ಷನ್ಸ್ಗೆಲ್ಲ ಇದು ತುಂಬಾ ಒಳ್ಳೆಯದು. ಮಾಡ್ತಾ ಮಾಡ್ತಾ ಇದರ ಆರೋಗ್ಯಕರ ಅಂಶಗಳನ್ನು ನೋಡೋಣ. ನಾನಿವಾಗ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ ಬ್ರೊಕೊಲಿನ. ಇದು ತುಂಬ ಬೇಗನೆ ಕೂಡ ಬೇಯುತ್ತೆ, ಅದಕ್ಕೋಸ್ಕರ ನೀರನ್ನು ತುಂಬ ಜಾಸ್ತಿ ಏನು ಹಾಕಬೇಕು ಅಂತಿಲ್ಲ. ಮುಳುಗುವಷ್ಟೆಲ್ಲ ನೀರು ಹಾಕಿಲ್ಲ ನಾನು, ನೀವು ನೋಡ್ಬೋದು. ಕಲರ್ ಕೂಡ ನೋಡಿ ಚೇಂಜ್ ಆಗಿಲ್ಲ, ಹಾಗೇ ಇದೆ ಗ್ರೀನ್ ಕಲರೇ. ನಾನು ಇದಕ್ಕೆ ಉಪ್ಪು ಏನು ಹಾಕದೇನೆ ಹಾಗೇ ಬೇಯಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಟೀಮ್ನಲ್ಲಿ ಕೂಡ ಇದನ್ನು ಬೇಯಿಸ್ಕೊಳ್ಬೋದು. ಸ್ಟೀಮಲ್ಲಿ ಕೂಡ ಇದು ಚೆನ್ನಾಗಿ ಬೇಯುತ್ತೆ. ನೋಡಿ ಇವಾಗ ನೀರೆಲ್ಲ ಆರಿ ಹೋಗಿದೆ. ಇವಾಗ ನಾನು ಇದನ್ನು ಮ್ಯಾಶ್ ಮಾಡ್ಕೋತೀನಿ. ಇದು ಸ್ವಲ್ಪ ಬಿಸಿಯಾಗಿದೆ ಅಂತ ನಾನು ಇದನ್ನು ಮ್ಯಾಶರ್ನಲ್ಲಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂದರೆ ತಣ್ಣಗಾದರೆ ಕೈಯಲ್ಲಿ ಕೂಡ ನೀವು ಮ್ಯಾಶ್ ಮಾಡ್ಕೊಳ್ಬೋದು. ನಾನು ಇದಕ್ಕೆ ತುಂಬ ಜಾಸ್ತಿ ಮಸಾಲೆಗಳನ್ನೇನು ಹಾಕಲ್ಲ, ಯಾಕೆಂದರೆ ನಾನಿದು ಮಕ್ಕಳಿಗೋಸ್ಕರ ಅಂತ ಮಾಡ್ತಾ ಇರುವಂಥ ರೆಸಿಪಿ ಆಗಿರೋದ್ರಿಂದ ತುಂಬ ಜಾಸ್ತಿ ಮಸಾಲೆಗಳನ್ನು ಹಾಕದೇನೆ ನಾನು ಮಾಡ್ತೀನಿ. ಇದು ನಮ್ಮ ಹಾರ್ಟಿಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಬ್ರೊಕೊಲಿ. ಹಾಗೆ ಕ್ಯಾನ್ಸರ್ ಪೇಷಂಟ್ಗಳಿಗೂ ಕೂಡ ಒಳ್ಳೆಯದು. ಕ್ಯಾನ್ಸರ್ ಬರದೇ ಇರೋ ರೀತಿ ಇದು ತಡೆಗಟ್ಟುತ್ತೆ ಅಂತ ಕೂಡ ಹೇಳ್ತಾರೆ. ವಿಟಮಿನ್ ಕೆ ಕೂಡ ಇದರಲ್ಲಿ ಹೇರಳವಾಗಿರುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಅರ್ಧ ಕಪ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ. ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಚಿರೋಟಿ ರವೆ ಹೀರ್ಕೊಂಡು ಇದು ಮಿಶ್ರಣ ಸ್ವಲ್ಪ ಗಟ್ಟಿಯಾಗಿ ಕೂಡ ಆಗುತ್ತೆ ಅಂತ.
ಇವಾಗ ಒಂದು ಐದು ನಿಮಿಷದ ನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಸೂಜಿ ಮೆಣಸಿನ ಪೇಸ್ಟ್, ಅಂದರೆ ಗಾಂಧಾರಿ ಮೆಣಸು ಅಂತ ಕೂಡ ಹೇಳ್ತಾರಲ್ವ, ಅದರ ಪೇಸ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸಿನ ಪೇಸ್ಟ್ ಹಾಕ್ಕೋಬೋದು, ಕೆಂಪು ಮೆಣಸಿನ ಪುಡಿಯನ್ನು ಹಾಕ್ಕೋಬೋದು. ನಾನಿಲ್ಲಿ ಕಲರ್ ಚೇಂಜ್ ಆಗುತ್ತೆ ಅಂತ ಕೆಂಪು ಮೆಣಸಿನ ಪುಡಿಯನ್ನು ಹಾಕಿಲ್ಲ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹೆಚ್ಚಿದ್ದು, ನಂತರ ಒಂದು ಈರುಳ್ಳಿ ಹೆಚ್ಚಿದ್ದು, ಸ್ವಲ್ಪ ಗರಂ ಮಸಾಲ, ಜೀರಿಗೆ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಇವನ್ನೆಲ್ಲವನ್ನು ಸೇರಿಸ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಜಾಸ್ತಿ ಮಸಾಲೆಗಳನ್ನು ಹಾಕಿಲ್ಲ, ನೀವು ನೋಡ್ಬೋದು. ನಾನು ಇಷ್ಟೇ ಮಸಾಲೆ ಹಾಕಿದ್ದೀನಿ, ಆದರೂ ಕೂಡ ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ ಇದು. ಇದು ಇಷ್ಟೇ ಮಸಾಲೆ ಇದ್ರೂ ಕೂಡ ಸಾಸ್, ಚಟ್ನಿ ಏನು ಬೇಕು ಅಂತಿಲ್ಲ, ಹಾಗೆ ಇದನ್ನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನಿವಾಗ ಎರಡು ಚಮಚದಷ್ಟು ಕಾರ್ನ್ಫ್ಲೋರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರ್ ನಿಮ್ಮ ಹತ್ರ ಇಲ್ಲ ಅಂತಾದರೆ ನೀವು ಅಕ್ಕಿ ಹಿಟ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ಒಂದು ಚಮಚ ಅಥವಾ ಎರಡು ಚಮಚದಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡ್ಕೊಳ್ಬೋದು. ಇದನ್ನು ಉಂಡೆ ಕಟ್ಟುವ ಹದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಇನ್ ಕೇಸ್ ನಿಮಗೇನಾದರೂ ಈ ತರಹ ಮಾಡೋದು ಬೇಡ ಅಂತಂದರೆ ನೀವು ಬೇಕಿದ್ದರೆ ಪಕೋಡ ಥರನೂ ಮಾಡ್ಕೊಳ್ಬೋದು. ಸ್ವಲ್ಪ ಜಾಸ್ತಿ ಅಕ್ಕಿ ಹಿಟ್ಟು ಏನಾದರೂ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ರೊಟ್ಟಿ ತರಹ ಕೂಡ ಮಾಡಿ ಮಕ್ಕಳಿಗೆಲ್ಲ ಕೊಡಬಹುದು. ಈ ಥರ ಬೇರೆ ಬೇರೆ ವಿಧಾನದಲ್ಲಿ ನಾವು ಇದೇ ಹಿಟ್ಟಿನಿಂದಲೇ ಮಾಡ್ಬೋದು. ಒಂದು ಸಲ ನಾವು ಮಿಶ್ರ ಮಿಶ್ರಣವನ್ನು ರೆಡಿ ಮಾಡಿಕೊಂಡ್ರೆ ಎರಡು ಮೂರು ತರಹದ ರೆಸಿಪಿಗಳನ್ನು ಇದರಲ್ಲಿ ಮಾಡಬಹುದು. ಇದರಿಂದ ನಾವು ಚಿಕ್ಕ ಚಿಕ್ಕ ರೊಟ್ಟಿಗಳನ್ನು ಕೂಡ ಮಾಡಿದ್ರೂ ಕೂಡ ತುಂಬ ಸಾಫ್ಟಾಗಿ ರೆಡಿ ಆಗುತ್ತೆ. ನಾನು ಇವಾಗ ಇದರಿಂದ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಉಂಡೆಗಳನ್ನು ಮಾಡಿಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ತಟ್ಟಿ ನಾನು ಶಾಲು ಫ್ರೈ ಮಾಡ್ತೀನಿ. ನಿಮಗೆ ಶಾಲು ಫ್ರೈ ಬೇಕಾ ಬೇಡ ಅಂದರೆ ನೀವು ಬೇಕಿದ್ದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೋದು. ಆದರೆ ಇವಾಗೆಲ್ಲ ಸ್ವಲ್ಪ ಹೆಲ್ತ್ ಕಾನ್ಶಿಯ ಕಾನ್ಷಿಯಸ್ ಅಂತ ಇರ್ತಾರಲ್ವ, ಅದಕ್ಕೋಸ್ಕರ ನಾವು ಈ ತರಹ ಶಾಲು ಫ್ರೈ ಆದರೂ ಮಾಡಿದರೆ ಎಣ್ಣೆ ಕಡಿಮೆ ಕೂಡ ಸಾಕಾಗತ್ತೆ ಅಂತ ಈ ನಾನು ಈ ತರಹ ಮಾಡ್ತಾಯಿದ್ದೀನಿ. ನೀವು ಕೂಡ ಖಂಡಿತ ಮಾಡಿ ನೋಡಿ ಇದನ್ನು ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನೀವು ಏನು ಯಾವ್ಯಾವ ರೆಸಿಪಿ ಮಾಡ್ತೀರಾ ಈ ಬ್ರೊಕೊಲಿಯನ್ನು ಯೂಸ್ ಮಾಡಿ ಅಂತ ಕೂಡ ನನಗೆ ಖಂಡಿತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾವಿಲ್ಲಾಂದರೆ ಸಾಮಾನ್ಯವಾಗಿ ಇದರಿಂದ ಏನಾದರೂ ಒಂದು ಒಂದು ಇದು ಮಾಡ್ತೀವಿ, ಸಬ್ಜಿ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಬೇರೆ ಏನಾದರೂ ಇದಕ್ಕೇನಾದ್ರು ಹಾಕ್ತೀವಿ, ಪಲಾವ್ಗೆಲ್ಲ ಹಾಕ್ತೀವಿ ಅಷ್ಟೇ ಬಿಟ್ಟರೆ ಬೇರೆ ಜಾಸ್ತಿ ರೆಸಿಪಿಗಳನ್ನು ಮಾಡಲ್ಲ. ಈ ಥರ ನಾವು ಕಟ್ಲೆಟ್ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಕೂಡ ಆಗುತ್ತೆ, ಡಿಫ್ರೆಂಟಾಗಿ ಕೂಡ ಇರುತ್ತೆ ಅಲ್ವಾ. ನೋಡ್ಬೋದು ನೀವೀಗ, ನಾನೀಗ ಒಂದು ಚಮಚನೂ ಎಣ್ಣೆ ತೊಗೊಂಡಿಲ್ಲ, ಒಂದು ಮುಕ್ಕಾಲು ಚಮಚ ಎಣ್ಣೆನಲ್ಲೇ ಇಷ್ಟನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವು ನೋಡ್ಬೋದು. ನಾನು ಆಗಲೇ ಹೇಳಿದೆ, ಒಳಗಡೆಯಿಂದ ಸಾಫ್ಟಾಗಿರುತ್ತೆ, ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ ಅಂತ. ಅದೇ ಥರ ಬರುತ್ತೆ ಇದು. ಇದು ತುಂಬ ಬಿಸಿಯಾಗಿದ್ದಾಗ ಒಂದೇ ಅಲ್ಲ, ಸ್ವಲ್ಪ ತಣ್ಣಗಾದ್ರೂ ಕೂಡ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬೇಗ ಇಷ್ಟೊಂದೆಲ್ಲ ಆಗಿಬಿಡ್ತು ಅಂತ ನೀವೇ ನೋಡಬಹುದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ನೆಕ್ಸ್ಟ್ ಹೊಸ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಕಲರು ಕೂಡ ಚೆನ್ನಾಗಾಗಿದೆ ಅಲ್ವಾ? ನೋಡಿ ಇವೆಲ್ಲ ಇವಾಗ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ ನೋಡ್ಬೋದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ಜಿ ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.